ನನ್ನ ಹೆಸರು ಪ್ರಕೃತಿ ಅಂತ. ಆ, ಇದು ಬಂದು ಆ, ನಾನು ಆಕ್ಚುಲಿ ಇಂಡಸ್ಟ್ರಿಗೆ ಹೊಸಬ್ಳು. ಸೊ ನಾನು ಯಾವ್ದು ಮೂವಿ ಇನ್ನೂ ರಿಲೀಸ್ ಆಗಿಲ್ಲ, ಬಟ್ I am really grateful, ಯಾಕಂದ್ರೆ ಸರ್ ನನ್ನಲ್ಲಿ ಒಂದು ಟ್ಯಾಲೆಂಟ್ ಇದೆ ಅಂತ ಗುರುತಿಸಿ ನನಗೆ ಹೀರೋಯಿನ್ ಪಾತ್ರ ಕೊಟ್ಟಿರೋದಕ್ಕೆ. ಆ, ಹೊಸ ವರ್ಷಕ್ಕೆ I think this is a very good news for me. So ಈ ಒಂದು ಪ್ರೆಸ್ ಮೀಟು ಜಾನ್ವರಿನಲ್ಲಿ ಈ ವರ್ಷದಲ್ಲಿ ಸ್ಟಾರ್ಟಿಂಗ್ ಅಲ್ಲೇ ಆಗ್ತಿದೆ ಅಂದ್ರೆ ತುಂಬಾ ಖುಷಿ ವಿಷಯ ನನಗೆ. I am very excited. ನಿಮ್ಗೂ ಗೊತ್ತಾಗ್ತಿದೆ ಎಷ್ಟು ಚೆನ್ನಾಗಿ ಮಾತಾಡಿ ಎಲ್ರು, ನಾನು ಇವಾಗ ಹೇಗೆ ಮಾತಾಡ್ತಿದ್ದೀನಿ ಅಂತ. But this is just pure excitement, happiness ನನಗೆ. ಎಷ್ಟು ಸೀನಿಯರ್ ಆರ್ಟಿಸ್ಟ್ಗಳ ಜೊತೆ ನಾನು ಶೇರ್ ಸ್ಟೇಜ್ ಶೇರ್ ಮಾಡ್ತಿದ್ದೀನಿ ಅನ್ನೋದು I am extremely happy. ಇದೆಲ್ಲದಕ್ಕೂ ಕಾರಣ ಬಂದು ಜನಾರ್ದನ್ ಸರ್ ಮತ್ತೆ Harish sir. So thank you so much for this opportunity. ಅಲ್ಲಿಗೆ ನನ್ನ ಮಾತನ್ನ ಮುಗಿಸ್ತೀನಿ.
ಚಿತ್ರದಲ್ಲಿ ಆ, ಕನ್ನಡ ಮೇಡಮ್ ಪಾತ್ರ ಆಕ್ಚುಲಿ. ಅಲ್ಲ, ಕನ್ನಡ ಮೇಡಮ್ ಪಾತ್ರನೇ ಚೆನ್ನಾಗಿ ಮಾತಾಡಿದ್ರು, ಅದೇ ಹೇಳ್ತಾ ಇದ್ದೆ, ಕನ್ನಡ ಮೇಡಮ್ ಪಾತ್ರ. ಹಂಗಾಗಿ ಆ, ಹಾ, ಸೊ ಹಂಗಾಗಿ ವ- ಹೊಸ ಪ್ರತಿಭೆಗಳು ತುಂಬಾ ಜನ ಇದ್ದಾರೆ.
ಮೇಡಮ್ ಪಾತ್ರ.
ಅಂಡ್ ನಾವು ಪ- ಪ- ಆಯ್ಕೆ ಮಾಡ್ತಾ ಇರ್ಬೇಕಾದ್ರೆ ಒಂದಷ್ಟು ಆಡಿಷನ್ಸ್ ತರಾನೇ ಮಾಡಿ ಅವ್ರನ್ನೂ ಕರೆಸಿ ಒಂದಷ್ಟು ಲೈನ್ಗಳನ್ನ ಮಾತಾಡಿ ಅವ್ರು ಹೇಗೆ ಹೇಳ್ತಾರೆ, ಹೇಗೆ ಅಭಿನಯಿಸ್ತಾರೆ ಅಂತ ನೋಡಿದ್ವಿ. ಇಲ್ಲ, ಹೊಸಬ್ರು ಅಂತ ಯಾವುದೇ ಕಾರಣಕ್ಕೂ ಹೇಳಕ್ಕಾಗಲ್ಲ. ಅಷ್ಟೂ ಜನ ತುಂಬಾ ಟ್ಯಾಲೆಂಟೆಡ್ ಅಂಡ್ ಅವರ ಅವರಲ್ಲಿ ಆ ಪ್ರತಿಭೆ ಇದೆ ಅಂತಾನೆ ನಾವು ಆ ಪಾತ್ರಕ್ಕೆ ಆಯ್ಕೆ ಮಾಡಿದೀವಿ. ಸೊ ಡೆಫಿನೆಟ್ಲಿ ನಿಮ್ಮ ಎಕ್ಸೈಟ್ಮೆಂಟ್ ಜೊತೆಗೆ ಆ, ನಾವು ಅಷ್ಟೇ ಎಕ್ಸೈಟೆಡ್ ಆಗಿದ್ದೀವಿ ನಿಮ್ಮ ಜೊತೆ ಆಕ್ಟ್ ಮಾಡೋದಕ್ಕೆ. Thank you Prakruthi, and see, we welcome you on board. ನಮ್ ನಿಜವಾಗ್ಲೂ ಈ ತರದ್ದೊಂದು ಟೀಮ್ ಸಿಕ್ಕಿದೆ, ಒಳ್ಳೆ ಕಲಾವಿದರು ಸಿಕ್ಕಿದ್ರೆ ದೇಸೆ ಒಂದು if the casting is right, if you cast if your cast is right, ninety percent of the film is done ಅಂತಾರೆ. ಸೊ ಹಾಗೆ ನಮಗೆ ಆ ಪಾತ್ರಕ್ಕೆ ಸೂಟ್ ಆಗೋಂಥವ್ರು ಸಿಕ್ಕಿದ ತಕ್ಷಣನೇ ನಮ್ಮ ಕೆಲಸ ಅರ್ಧ ಸುಲಭ ಆಗುತ್ತೆ. ಹಂಗಾಗಿ ನೀವೆಲ್ಲ ನಮ್ಮ ಚಿತ್ರದಲ್ಲಿ ಇರೋದು ನಮಗೂ ಸಂತೋಷನೇ.
ಇನ್ನೊಂದು ವಿಷಯ ಹೇಳಕ್ ಇಷ್ಟಪಡ್ತೀನಿ. ಆಸ್ ಅನ್ ಆಕ್ಟರ್ ನನಗೆ ಇದು ಎಷ್ಟು ಡಿಫ್ರೆಂಟ್ ಆಗಿದೆ ಅಂದ್ರೆ, because ಎಷ್ಟೊಂದು ಸೀನ್ಸ್ ಅಲ್ಲಿ ನಾವು ಸ್ಕ್ರಿಪ್ಟ್ ತಗೊಂಡು, ನಾನು ಎಷ್ಟೊಂದ್ ಸಲ ಸ್ಕ್ರಿಪ್ಟ್ ಕೊಡಿ ಡೈಲಾಗ್ ನೋಡ್ಕೋತೀನಿ ಅಂದಾಗ, the scene is as such that sir ಹೇಳ್ತಾರೆ, ಇಲ್ಲ ಇಲ್ಲ, ನಾವೇ ಹೇಗೆ ಮಾತಾಡ್ಕೊಂಡು ಹೋಗ್ತೀವೋ ಹಂಗೆ ಇಂಪ್ರೊವೈಸ್ ಮಾಡ್ಕೊಂಡು ಹೋಗೋಣ, ತೀರಾ ಸ್ಕ್ರಿಪ್ಟ್ ಅಲ್ಲಿ ಏನೇ ಇದೆಯೋ ಅದೇ ನಾವು ಹೇಳ್ಬೇಕಾಗಿಲ್ಲ ಅಂತ. ಸೊ ಆನ್ the spot ಎಷ್ಟೊಂದು ಡೈಲಾಗ್ಸ್ನ ಆಡ್ ಮಾಡಿದ್ದಾರೆ, ನಾವು ಹಾಗೆ ಇಂಪ್ರೂವ್ ಮಾಡ್ಕೊಂಡು ಹೋಗ್ತೀವಲ್ಲ, that is such a good experience ನನಗೂ ಕೂಡ. Because ಪ್ರತಿ ಸಲ ಸ್ಕ್ರಿಪ್ಟನ್ನೇ ನೋಡ್ಕೊಂಡು ಅದೇ ತರ ಪರ್ಫಾರ್ಮ್ ಮಾಡೋದಕ್ಕಿಂತ ಈ ತರ ಒಂದು ಕ್ರಿಯೇಟಿವ್ ಮೈಂಡ್ಸ್ ಜೊತೆ ನಾನು ವರ್ಕ್ ಮಾಡಿದಾಗ ನನಗೆ ಇದು ನಿಜವಾಗ್ಲೂ as a actor very satisfying experience ಅನ್ಸುತ್ತೆ. ಅದು ನಾನು ಈ ಸೆಟ್ ಅಲ್ಲಿ ನೋಡಿದೀನಿ. ಅಂಡ್ ಸರ್ ಕಾಮಿಡಿ ಗೊತ್ತಲ್ಲ, ಆನ್ ಸೆಟ್ ನಾವು ಅವ್ರ ಇಂಪ್ರೊವೈಸೇಷನ್ ಮಾಡಿದಾಗೆಲ್ಲ ಜಾಸ್ತಿ ನಗ್ತಿರ್ತೀವಿ ಸೀನ್ ಆಕ್ಟ್ ಮಾಡೋದಕ್ಕಿಂತ. So the experience is very good.
Thank you. ಈಗ ನಾನಿ ಸರ್.
ಮತ್ತೆ ಕೇಳಿದ್ರೆ ಕೊಡಲ್ಲ.
ಇಲ್ಲ ಇಲ್ಲ.